ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧವೇ ಆಕ್ರೋಶ ವ್ಯಕ್ತವಾಗಿದೆ. ಸ್ವಪಕ್ಷದ ಕಾರ್ಯಕರ್ತರಿಂದಲೇ KN Rajanna ವಿರುದ್ಧ ಕಿಡಿಕಾರಲಾಗಿದೆ. ತಾಲೂಕು ಬ್ಲಾಕ್ congress, ಯೂತ್ congress ನಿಂದ ಬಹಿರಂಗ ಅಸಮಾಧಾನ ಹೊರಬಿದ್ದಿದೆ. ನೋಡಿ, ಈಗ KN Rajanna ಹಾಸನದ ಉಸ್ತುವಾರಿ ಹೊಣೆ ಹೊತ್ಕೊಂಡಿದ್ದಾರೆ. ಅಂದ್ರೆ ಲೋಕಸಭಾ ಚುನಾವಣೆಯದ್ದು ಅಲ್ಲಿಗ ಅವ್ರ ಪಕ್ಷದವರೇ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ದಾರೆ, ಬ್ಲಾಕ್ congress ನವರು ಮತ್ತು ಯೂತ್ congress ನವರು. ಮಾಜಿ ಸಚಿವ ಬಿ ಶಿವರಾಮ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು ರಾಜಣ್ಣ. ಆ ವಾಗ್ದಾಳಿ ಬೆನ್ನಲ್ಲೇ ಬಿ ಶಿವರಾಮ್ ಅಭಿಮಾನಿಗಳು ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ರೀ ಸ್ವಾಮಿ, ನಮ್ಮ ಜಿಲ್ಲೆಗೆ ನಿಮ್ಮಂತ ಉಸ್ತುವಾರಿ ಸಚಿವರು ಬೇಕಾಗಿಲ್ಲ ರೀ. ಇಲ್ಲಿಯವರೆಗೂ ಒಂದ್ ಸಭೆ ಮಾಡಿಲ್ಲ, ಕಾರ್ಯಕರ್ತರ ಅಹವಾಲನ್ನ ಕೇಳಿಲ್ಲ ನೀವು, ಎಂಥವ್ರು ನಮಗೆ ಮಂತ್ರಿ ಆಗ್ಬೇಕಾ ಅಂಥೇಳಿ ಅವ್ರ ಪಕ್ಷದ ಕಾರ್ಯಕರ್ತರೇ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಮ ವಿರುದ್ಧ ಹಾಸನ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. KN Rajanna ಅವ್ರಿಗೂ ಕೂಡ ಇದು ಒಂದು ರೀತಿ ಮುಜುಗರವನ್ನ ತರ್ತಾ ಇದೆ. ಯಾಕಂತ ಹೇಳಿದ್ರೆ KN Rajanna ಅವರು ಈಗ ಹಾಸನದ ಉಸ್ತುವಾರಿ ಹೊತ್ಕೊಂಡಿದ್ದಾರೆ. ಆದರೆ ಅವ್ರಿಗೂ ಕೂಡ ಅಲ್ಲಿ ಹಿಡಿತವನ್ನ ಸಾಧಿಸೋಕೆ ಆಗ್ತಾ ಇಲ್ಲ, ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋಕೆ ಆಗ್ತಾ ಇಲ್ಲ. ಅವರು ಶಿವರಾಮ್ ವಿರುದ್ಧ ಬಹಿರಂಗವಾಗಿಯೇ ಟೀಕೆನ ಮಾಡಿದ್ರು. ಅಂದ್ರೆ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿಲ್ಲ, ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಈ ರೀತಿಯಾಗಿ ಒಂದು ಸಭೆಯಲ್ಲಿ ಶಿವರಾಮ್ ಅವರ ಅಭಿಮಾನಿಗಳು ಬಿಡ್ತಾರಾ? ಅವರು ಈಗ KN Rajanna ವಿರುದ್ಧ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಂತಂದ್ರೆ ಈಗ ನಿಮ್ಮಂತಹ ಉಸ್ತುವಾರಿಯನ್ನು ತೆಗೆದುಕೊಂಡು ನಾವೇನು ಮಾಡಬೇಕು? ನಾವು ಹಾಸನದಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ, ನಿಮ್ಮಂತಹ ಉಸ್ತುವಾರಿ ನಮ್ಮ ಜಿಲ್ಲೆಗೆ ಬೇಡ ಅನ್ನೋದನ್ನು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ.
ನಿನ್ನೆ ದಿವಸ ಸಹಕಾರ ಸಚಿವರು, ಹಾಸನ ಜಿಲ್ಲಾ ಉಸ್ತುವಾರಿಗಳು, ಮಂತ್ರಿಗಳಾದ KN ರಾಜಣ್ಣನವರು ನಮ್ಮ ಹಾಸನ ಜಿಲ್ಲೆಯ ಹಿರಿಯ ನಾಯಕರು ಬಿ ಶಿವರಾಮಣ್ಣನ ಬಗ್ಗೆ ಅವನು ಇವನು ಅಂತ ಏನು ಮಾತಾಡಿದ್ದಾರೆ, ಅದು ಇಡೀ ಹಾಸನ ಜಿಲ್ಲೆ congress ಪಕ್ಷದ ಕಾರ್ಯಕರ್ತರು, ಶಿವರಾಮಣ್ಣನ ಅಭಿಮಾನಿಗಳು ಅದನ್ನು ಖಂಡಿಸ್ತಾರೆ. ನೀವು 2018ರಲ್ಲಿ ತಾವು ಕೂಡ ಸೋತಿದ್ರಿ. ಇವತ್ತು ಹೇಳ್ತೀರಾ ಶಿವರಾಮಣ್ಣನಿಗೆ ಜನ ಉತ್ತರ ಕೊಟ್ಟಿದ್ದೀರಾ ಅಂತ. ನಿಮಗೂ ಉತ್ತರ ಕೊಟ್ಟಿದ್ರು. ಇಡೀ ದೇವೇಗೌಡರ ಕುಟುಂಬವನ್ನು ಸೋಲಿಸಿದಂಥ ಹೆಮ್ಮೆ ಶಿವರಾಮಣ್ಣ ಅವರಿಗಿದೆ. ಅಂಥವ್ರ ಬಗ್ಗೆ ನೀವು ಅವನು ಇವನು ಅಂತ ಮಾತಾಡ್ತೀರಾ? ತಾವು ಇತಿಹಾಸ ತಿಳ್ಕೊಂಡಿಲ್ಲ, ಹಾಸನ ಜಿಲ್ಲೆ ರಾಜಕೀಯ ಬಗ್ಗೆ ತಿಳ್ಕೊಂಡಿಲ್ಲ. ಹಾಸನ ಜಿಲ್ಲೆ ರಾಜಕೀಯ ಮಾಡಬೇಕು ಅಂದರೆ ಏನೇನು ಮಾಡಬೇಕು ಅಂತ ತಮಗೆ ಗೊತ್ತಿಲ್ಲ. ಹಾಸನ ಜಿಲ್ಲೆ ರಾಜಕಾರಣ ಯಾರು ಮಾಡಿದ್ದಾರೆ ಇವತ್ತುವರೆಗೂ ಅವ್ರಿಗೆ ಗೊತ್ತು ಇಲ್ಲಿ ರಾಜಕಾರಣ ಏನು ಅಂತ. ತಾವು ಮಾತಾಡ್ತೀರಾ ಇವತ್ತು ಒಬ್ಬರು ಮಾಜಿ ಸಚಿವರ ಬಗ್ಗೆ ಅಂದರೆ ತಮಗೆ ಅದು ಶೋಭೆ ತರುವಂಥ ವಿಷಯ ಅಲ್ಲ. ಯಾಕಂದರೆ 4
ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ರಾಜಣ್ಣ ಅವರ ಉಸ್ತುವಾರಿಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಸ್ವಪಕ್ಷದಲ್ಲೇ ಈ ರೀತಿಯ ಅಸಮಾಧಾನಗಳು ಬಹಿರಂಗವಾಗ್ತಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿ ಖಂಡಿತವಾಗ್ಲೂ ಅಲ್ಲಿ ಗೊಂದಲಗಳು ಸೃಷ್ಟಿಯಾಗಿದೆ ಅಂತ ಅರ್ಥ. ಇದನ್ನು ಹೇಗೆ ನಿವಾರಣೆ ಮಾಡ್ತಾರೆ? ಈಗ ಯಾವ ಮತ್ತೆ ಮಾತುಕತೆ ನಡೀಬೋದಾ ಇದ್ರ ಬಗ್ಗೆ ಅಂತ?
ಪ್ರಭು, ಹಾಸನ ಜಿಲ್ಲೆಯಲ್ಲಿ ಕಳೆದ 2 ದಿನಗಳ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವ KN Rajanna ಬಹಿರಂಗವಾಗಿ ಅಂದ್ರೆ ಬಿ ಶಿವರಾಮ್ ಅವರ ಆರೋಪಕ್ಕೆ ಸಾಕಷ್ಟು ಕೆಂಡ ಕಾರಿದ್ರು ಮತ್ತೆ ಜೊತೆಗೆ ತಮ್ಮ ವಾಗ್ದಾಳಿಯನ್ನು ಕೂಡ ಸಾಕಷ್ಟು ಮುಂದುವರಿಸಿದ್ರು. ಹಾಗಾಗಿ ಇವತ್ತು ಹಾಸನದ RC ಕೆರೆಯಲ್ಲಿ ಬ್ಲಾಕ್ congress ಮುಖಂಡರು ಮತ್ತೆ ಯೂತ್ congress ನ ಅಧ್ಯಕ್ಷರೇನಿದ್ದಾರೆ ಅವರು ಬಹಿರಂಗವಾಗಿ ಸುದ್ದಿಗೋಷ್ಠಿಯನ್ನು ಮಾಡುವ ಮುಖಾಂತರ KN Rajanna ವಿರುದ್ಧ ಸ್ವಪಕ್ಷದ ತಮ್ಮ ನಾಯಕರ ವಿರುದ್ಧ ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಜಿಲ್ಲೆಯಲ್ಲಿ 4 ಬಾರಿ ಶಾಸಕರಾಗಿದ್ದಂತವರು ಒಂದು ಬಾರಿ ಮಂತ್ರಿಯ ಸ್ಥಾನವನ್ನು ಕೂಡ ಅನುಭವ ಅಂದ್ರೆ ಆ ಸ್ಥಾನಕ್ಕೆ ಕೂಡ ಕುಳಿತಿದ್ದಂತವ್ರು. ಇಂತಹ ನಾಯಕರ ವಿರುದ್ಧ ಈ ರೀತಿ ಅಸಮಾಧಾನ ಒಳ್ಳೇದಲ್ಲ. ಯಾಕಂತಂದ್ರೆ ಮುಂಬರುವ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರನ್ನೂ ಕೂಡ ಗಣನೆಗೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಯಾವ ತಾಲೂಕಿನಲ್ಲಿ ಅವರು ಸಭೆ ಮಾಡಿದ್ದಾರೆ, ಕಾರ್ಯಕರ್ತರ ಅಹವಾಲು ಕೇಳಿದ್ದಾರೆ, ಯಾವ ಕಾರಣಕ್ಕೂ ಕೂಡ ಕೇಳಿಲ್ಲ. ಇಂಥವ್ರು ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಆಗ್ಬೇಕನ್ನುವ ಪ್ರಶ್ನೆಯನ್ನು ಕೂಡ ಈಗಾಗಲೇ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಮತ್ತೆ CM ಸಿದ್ದರಾಮಯ್ಯರವರ ಬಳಿ ಮನವಿಯನ್ನು ಮಾಡ್ತೀವಿ. ಜೊತೆಗೆ ಮುಂಬರುವ ದಿನಗಳಲ್ಲಿ ಉಸ್ತುವಾರಿ ಸಚಿವ ರಾಜಣ್ಣರವರ ವಿರುದ್ಧ ನಾವು ಪ್ರತಿಭಟನೆಗೆ ಕೂಡ ಮುಂದಾಗ್ತೀವಿ ಅನ್ನುವ ಆಕ್ರೋಶದ ಮಾತುಗಳನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಇದು ಮೊದಲಿನಿಂದ ಅಂದ್ರೆ ಈಗ ಯಾವಾಗ ಕಳೆದ 2-3 ದಿನಗಳ ಹಿಂದೆ ಬಿ ಶಿವರಾಮ್ ಅವರು ಒಂದ್ ರೀತಿ ಎಲ್ಲೋ ಒಂದ್ ಕಡೆ KN ರಾಜಣ್ಣರವರು ಆ ಸಭೆ ಸಮಾರಂಭಗಳನ್ನ ಮಾಡ್ಬೇಕಿತ್ತು ತಾಲೂಕಿನಲ್ಲಿ ಅನ್ನುವ ಮಾತುಗಳನ್ನ ಆಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಉತ್ತರವನ್ನು ಕೂಡ ಕೊಟ್ಟಿದ್ರು. ಮತ್ತೆ ಈಗ ಯೂತ್ congress ಅಧ್ಯಕ್ಷರು ಜೊತೆಗೆ ಬ್ಲಾಕ್ congress ನ ಅಧ್ಯಕ್ಷರು ಸುದ್ದಿಗೋಷ್ಠಿಯನ್ನು ಮಾಡುವ ಮುಖಾಂತರ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿರ್ತಕ್ಕಂಥದ್ದು. ಪ್ರಭು.
Thank you Prakash ಮಾಹಿತಿಗೆ.